ಒಂದು ಕುಟ್ಟುವ ಕಲ್ಲಿದ್ರೆ ಸಾಕು, ಫಂಕ್ಷನ್ಗಳಲ್ಲಿ ಮಾಡುವ ಚಿರೋಟಿಯನ್ನು ಆರಾಮಾಗಿ ಈಸಿಯಾಗಿ ಮನೆಯಲ್ಲೇ ತುಂಬ ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ನಮಸ್ತೆ friends, welcome back to my channel Archana Creativity World. ಇವತ್ತಿನ ವಿಡಿಯೋದಲ್ಲಿ ಫಂಕ್ಷನ್ಗಳಲ್ಲಿ ಪದರು ಪದರಾಗಿ ಮಾಡುವ ಚಿರೋಟಿಯನ್ನು ಹೇಗೆ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ. ಈ ಚಿರೋಟಿ ಮಾಡಲಿಕ್ಕೆ ನಾನಿಲ್ಲಿ 1 ಕಪ್ಪಾಗುವಷ್ಟು ಮೈದಾ ಹಿಟ್ಟು, 1/4 ಕಪ್ಪಾಗುವಷ್ಟು ಚಿರೋಟಿ ರವೆ, 1 ಸ್ಪೂನ್ ಆಗುವಷ್ಟು ತುಪ್ಪ, ಹಾಗೆಯೇ ಸ್ವಲ್ಪ ಉಪ್ಪನ್ನು ಹಾಕಿ ಇದೆಲ್ಲವನ್ನು ಕೂಡ ಒಮ್ಮೆ ಹಾಗೆಯೇ ಡ್ರೈ ಮಿಕ್ಸ್ ಮಾಡಿಕೊಂಡು ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಸ್ಕೊಳ್ತಾ ಇದ್ದೇನೆ. ಸಾಮಾನ್ಯವಾಗಿ ಚಿರೋಟಿಯನ್ನು ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಎರಡನ್ನು ಕೂಡ ಸೇರಿಸಿನೇ ಮಾಡೋದು. ಆದರೆ ನಿಮಗೆ ಒಂದು ವೇಳೆ ಮೈದಾ ಹಿಟ್ಟನ್ನು ಬಳಸ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅಂತಂದರೆ ಬರೀ ಚಿರೋಟಿ ರವೆಯಲ್ಲಿ ಕೂಡ ನೀವು ಚಿರೋಟಿಯನ್ನು ಮಾಡ್ಕೊಳ್ಬೋದು. ಇದಕ್ಕೆ ನೀವು ಚಿರೋಟಿ ರವೆಯನ್ನೇ ಬಳಸ್ಕೊಳ್ಬೇಕು. ಈ ಉಪ್ಪಿಟ್ಟು ರವೆ ಅಥವಾ ಮೀಡಿಯಂ ರವೆ ಎಲ್ಲ ಬರ್ತದಲ್ವ, ಅದನ್ನು ಬಳಸ್ಕೊಂಡ್ರೆ ಚಿರೋಟಿ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಈ ಚಿರೋಟಿ ಮಾಡಲಿಕ್ಕೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು, ಅಂದರೆ ಚಪಾತಿ ಹಿಟ್ಟಿಗಿಂತಲೂ ಸ್ವಲ್ಪ ಗಟ್ಟಿಯಾಗಿಯೇ ಕಲಸ್ಕೊಳ್ಳಿ ಇದನ್ನು. ಆಮೇಲೆ ನೀವು ಹಿಟ್ಟನ್ನು ಕಲಸ್ಕೊಂಡ ನಂತರ ಇದನ್ನು ತುಂಬ ಚೆನ್ನಾಗಿ ನಾದಬೇಕಾಗ್ತದೆ. ನೀವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀರಿ ಹಿಟ್ಟನ್ನು ಅಷ್ಟು ಚೆನ್ನಾಗಿ ಪದರು ಪದರಾಗಿರೋ ಚಿರೋಟಿ ಬರ್ತದೆ ನಿಮಗೆ. ನಿಮಗೆ ಒಂದು ವೇಳೆ ಕೈಯಲ್ಲಿ ನಾದ್ಕೊಳ್ಳಿಕ್ಕೆ ಕಷ್ಟ ಆಯಿತು ಅಂತಂದರೆ ಈ ರೀತಿ ಕುಟ್ಟುವ ಕಲ್ಲು ಬರ್ತದಲ್ವ, ಅದರಲ್ಲಿ ಚೆನ್ನಾಗಿ ಕುಟ್ಕೊಳ್ಳಿ. ಒಂದು 10ರಿಂದ 15 ನಿಮಿಷ ಆದರೂ ಚೆನ್ನಾಗಿ ಕುಟ್ಕೊಳ್ಬೇಕು. ಆಗ ಹಿಟ್ಟು ತುಂಬ ಹಗುರ ಆಗ್ತದೆ. ಹಿಟ್ಟು ಹಗುರ ಆದಷ್ಟು ನಿಮಗೆ ಚಿರೋಟಿ ತುಂಬ ಚೆನ್ನಾಗಿ ಪದರು ಪದರಾಗಿ ಬರ್ತದೆ. ಫಂಕ್ಷನ್ಗಳಲ್ಲಿ ಮಾಡುವ ಚಿರೋಟಿಯನ್ನು ಮನೆಯಲ್ಲೇ ಮಾಡ್ಕೊಳ್ಳಿಕ್ಕೆ ಇದೊಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ಕೈಯಲ್ಲಿ ಹಿಟ್ಟನ್ನು ನಾದ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಅಂತನ್ನುವರು ಈ ರೀತಿ ಕುಟಾಣಿ ಕಲ್ಲಿಂದ ಕುಟ್ಕೊಂಡು ತುಂಬ ಈಸಿಯಾಗಿ ಹಿಟ್ಟನ್ನು ನಾದ್ಕೊಳ್ಬೋದು. ಹಿಟ್ಟನ್ನು ಈ ರೀತಿ ಗಟ್ಟಿಯಾಗಿ ಕಲಸ್ಕೊಂಡ ನಂತರ ಇದಕ್ಕೆ ಮುಚ್ಚಳ ಮುಚ್ಚಿ 1 ಗಂಟೆ ಹಾಗೆ ನೆನೆಲಿಕ್ಕೆ ಬಿಡಬೇಕು. ನಂತರ ಒಂದು ಬೌಲ್ಗೆ 2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ 1 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ನಿಮಗೆ ಒಂದು ವೇಳೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿಕ್ಕಾಗಿಲ್ಲ ಅಂತಂದರೆ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಮತ್ತು ಅಕ್ಕಿ ಹಿಟ್ಟು ಚೆನ್ನಾಗಿ ಬೆರಿಬೇಕು. ಇದಕ್ಕೆ ಸಾಟಿ ಅಂತೇಳಿ ಹೇಳ್ತಾರೆ. ಚಿರೋಟಿ ಮಾಡಲಿಕ್ಕೆ ಸಾಟಿಯನ್ನು ರೆಡಿ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಈ ಸಾಟಿಯನ್ನು ಹಾಕೊಳ್ಳೋದ್ರಿಂದಲೇ ಚಿರೋಟಿ ತುಂಬ ಪದ್ರ ಪದರಾಗಿ ಬರೋದು. ನೋಡಿ, ಈ ರೀತಿ ಸೆಮಿ ಲಿಕ್ವಿಡ್ ಕನ್ಸಿಸ್ಟೆನ್ಸಿಯಲ್ಲಿ ಸಾಟಿಯನ್ನು ರೆಡಿ ಮಾಡ್ಕೊಳ್ಬೇಕು. ಈಗ ಇಲ್ಲಿ ಹಿಟ್ಟು 1 ಗಂಟೆ ನಂತರ ಚೆನ್ನಾಗಿ ನೆಂದಿದೆ. ಈ ನೆಂದಿರುವ ಹಿಟ್ಟನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಂಡು ಮೀಡಿಯಂ ಸೈಜ್ನ ಉಂಡೆಗಳನ್ನು ಮಾಡ್ಕೊಳ್ಬೇಕು. ಇದರಿಂದ ನಾನಿಲ್ಲಿ ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದು, ಹಾಗಾಗಿ ನಾನು ತಗೊಂಡಿರುವ ಮೆಜರ್ಮೆಂಟಲ್ಲಿ ಒಂದು ಮೀಡಿಯಂ ಸೈಜ್ನ 6 ಉಂಡೆಗಳಾಗಿದೆ. ಈಗ ಈ ಉಂಡೆಗಳನ್ನು ಒಂದೊಂದಾಗಿ ಲಟ್ಟಿಸ್ಕೊಳ್ಬೇಕು. ನೀವು ಲಟ್ಟಿಸ್ಕೊಳ್ಳಿಕ್ಕೆ ಬೇಕಿದ್ರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬಳಸ್ಕೊಳ್ಬೋದು. ನಾವಿಲ್ಲಿ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆಯನ್ನು ಬಳಸ್ಕೊಂಡಿರೋದ್ರಿಂದ ತುಂಬ ತೆಳುವಾಗಿ ಲಟ್ಟಿಸ್ಕೊಳ್ಳಿಕ್ಕೆ ಬರ್ತದೆ. ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೊಳ್ಳಿ ಇದನ್ನು ಲಟ್ಟಿಸ್ಕೊಳ್ಳುವಾಗ. ನೋಡಿ, ಈ ರೀತಿ ಇಷ್ಟು ತೆಳುವಾಗಿ ಲಟ್ಟಿಸ್ಕೊಂಡಿದ್ದೇನೆ. ಇದೇ ರೀತಿ ಎಲ್ಲ ಉಂಡೆಗಳನ್ನು ಕೂಡ ಇದೇ ಸೈಜಲ್ಲಿ ಲಟ್ಟಿಸ್ಕೊಳ್ಬೇಕು. ಫಸ್ಟಿಗೆ ನಾವು ಎಷ್ಟು ಉಂಡೆಗಳನ್ನು ಮಾಡ್ಕೊಂಡಿರ್ತೇವೆ ಅಷ್ಟು ಉಂಡೆಗಳನ್ನು ಒಮ್ಮೆಗೆ ಲಟ್ಟಿಸ್ಕೊಂಡು ಬಿಡಬೇಕು. ನಂತರ ಅದಕ್ಕೆ ಸಾಟಿಯನ್ನು ಹಾಕಿ ಚಿರೋಟಿಯನ್ನು ರೆಡಿ ಮಾಡೋದು. ನಾನೀಗ ಇಲ್ಲಿ 6 ಉಂಡೆಗಳನ್ನು ಕೂಡ ಒಂದೇ ಸೈಜಲ್ಲಿ ಲಟ್ಟಿಸ್ಕೊಂಡು ಈಗ ಒಂದು ಪದರಕ್ಕೆ ನಾನು ಮಾಡ್ಕೊಂಡಿರೋ ಸಾಟಿಯನ್ನು ಹಾಕ್ಕೊಂಡು ಈ ರೀತಿ ತೆಳುವಾಗಿ ಅದರ ಮೇಲೆ ಸವರ್ಕೊಳ್ತಾ ಇದ್ದೇನೆ. ನಂತರ ಇದರ ಮೇಲೆ ಇನ್ನೊಂದು ಪದರವನ್ನು ಹಾಕ್ಕೊಂಡು ಇದರ ಮೇಲೆ ಕೂಡ ಸಾಟಿಯನ್ನು ಹಾಕಿ ತೆಳುವಾಗಿ ಸವರಿ ನಂತರ ಇದರ ಮೇಲೆ ಮತ್ತೆ ಇನ್ನೊಂದು ಪದರವನ್ನು ಹಾಕ್ಕೊಂಡು ಮತ್ತೆ ಇದರ ಮೇಲೆ ಸಾಟಿಯನ್ನು ಹಾಕಿ ಇದೇ ರೀತಿ ಒಂದರ ಮೇಲೆ ಒಂದು ಪದರವನ್ನು ಹಾಕ್ಕೊಂಡು ಸಾಟಿಯನ್ನು ಹಾಕಿ ರೆಡಿ ಮಾಡಿಕೊಂಡು ಲಾಸ್ಟಿಗೆ ಇದನ್ನು ರೋಲ್ ಮಾಡ್ಕೊಳ್ಬೇಕು. ಈ ರೀತಿ ಸ್ವಲ್ಪ ಗಟ್ಟಿಯಾಗಿಯೇ ಮಡ್ಚ್ಕೊಂಡು ಬರಬೇಕು. ತುಂಬ ಈಸಿ ಇದೆ ಇದು ಮಾಡ್ಕೊಳ್ಳಿಕ್ಕೆ, ಅದೇ ಪ್ರೊಸೆಸ್ ಮಾತ್ರ ಸ್ವಲ್ಪ ದೊಡ್ಡದಿದೆ ಅಷ್ಟೇ. ಈ ರೀತಿ ರೋಲ್ ಮಾಡ್ಕೊಂಡ ನಂತರ ಚಾಕುವಿನ ಸಹಾಯದಿಂದ ಒಂದೊಂದು ಇಂಚಾಗುವಷ್ಟು ಇದನ್ನು ಕಟ್ ಮಾಡ್ಕೊಳ್ಬೇಕು. ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು ಒಳಗಡೆ ಯಾವ ರೀತಿ ಪದರ ಬಂದಿದೆ ಅಂತೇಳಿ. ಇದನ್ನು ನೀವು ಬೇಕಿದ್ರೆ ಕೈಯಲ್ಲೇ ಸ್ವಲ್ಪ ಪ್ರೆಸ್ ಮಾಡಿ ಎಣ್ಣೆಯಲ್ಲಿ ಕರಿಬೋದು, ಇಲ್ಲಾಂತಂದರೆ ಒಂದು ಲಟ್ಟಣಿಗೆ ಸಹಾಯದಿಂದ ಸ್ವಲ್ಪ ನಿಧಾನಕ್ಕೆ ಜಾಸ್ತಿ ಪ್ರೆಸ್ ಮಾಡದೆ ನಿಧಾನಕ್ಕೆ ಲಟ್ಟಿಸ್ಕೊಂಡು ನಂತರ ಕೂಡ ಕರೆದುಕೊಳ್ಬೋದು. ನೋಡಿ, ಈ ರೀತಿ ಜಾಸ್ತಿ ಪ್ರೆಷರ್ ಹಾಕದೇ ಲಟ್ಟಿಸ್ಕೊಳ್ಬೇಕು. ಜಾಸ್ತಿ ಪ್ರೆಸ್ ಮಾಡಿ ಲಟ್ಟಿಸ್ಕೊಂಡ್ರೆ ಪದರ ಎಲ್ಲ ಒಂದಕ್ಕೊಂದು ಅಂಟ್ಕೊಳ್ತದೆ, ಮತ್ತು ನೀವು ಎಣ್ಣೆಯಲ್ಲಿ ಕರಿವಾಗ ಅದು ಪದರ ಬಿಟ್ಕೊಳ್ಳೋದಿಲ್ಲ. ಹಾಗಾಗಿ ನಿಧಾನಕ್ಕೆ ಜಾಸ್ತಿ ಪ್ರೆಷರ್ ಹಾಕದೆ ಲಟ್ಟಿಸ್ಕೊಳ್ಳಿ. ಎಲ್ಲ ಚಿರೋಟಿಗಳನ್ನು ಲಟ್ಟಿಸ್ಕೊಂಡ ನಂತರ ಚೆನ್ನಾಗಿ ಕಾದ ಎಣ್ಣೆಯಲ್ಲಿ ಇದನ್ನು ಕರೆದುಕೊಳ್ಳೋದು ಅಷ್ಟೇ. ಚಿರೋಟಿ ಮಾಡುವಾಗ ಫ್ಲೇಮನ್ನು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಳ್ಳಿ. ಹಾಗೆಯೇ ನೀವು ಚಿರೋಟಿ ಹಾಕಿದ ಕೂಡಲೇ ಎಣ್ಣೆ ಚೆನ್ನಾಗಿ ಕಾದಿದ್ರೆ ಮೇಲೆ ಬರ್ತದೆ. ಅದು ಮೇಲೆ ಬಂದ ಕೂಡಲೇ ನೀವು ಒಂದು ಸಟ್ಟುಗದ ಸಹಾಯದಿಂದ ಈ ರೀತಿ ಪ್ರೆಸ್ ಮಾಡಿದರೆ ಚೆನ್ನಾಗಿ ಅದು ಉಬ್ಬಿ ಬಂದು ಪದರು ಪದರೆಲ್ಲ ಬಿಟ್ಕೊಳ್ತದೆ. ನೋಡ್ತಾ ಇದ್ದೀರಲ್ವಾ ಯಾವ ರೀತಿ ಪದರು ಬಂದಿದೆ ಅಂತೇಳಿ. ಇದು ಚೆನ್ನಾಗಿ ಕಾದು ಸ್ವಲ್ಪ ಕಲರ್ ಚೇಂಜ್ ಆಗಿ ಎಣ್ಣೆಯಲ್ಲಿರುವ ನೊರೆ ಎಲ್ಲ ಕಮ್ಮಿ ಆದ ನಂತರ ಇದನ್ನು ಒಂದು ಟಿಶ್ಯೂ ಪೇಪರಿಗೆ ತೆಗೆದುಕೊಂಡ್ರೆ ಆಯಿತು. ಆದರೆ ಚಿರೋಟಿ ಮಾಡುವಾಗ ಎಣ್ಣೆ ಸ್ವಲ್ಪ ಹಾಳಾಗ್ತದೆ. ಯಾಕಂತಂದರೆ ನಾವು ಚಿರೋಟಿ ಮಾಡುವಾಗ ಅಕ್ಕಿ ಹಿಟ್ಟಿನ ಸಾಟಿಯನ್ನು ಹಾಕಿರ್ತೇವಲ್ವ, ಹಾಗಾಗಿ ಆ ಅಕ್ಕಿ ಹಿಟ್ಟಿನ ಕಣಗಳು ಎಣ್ಣೆಯಲ್ಲಿ ಉಳಿದುಕೊಂಡಿರ್ತದೆ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಳಾಗ್ತದೆ ಅಷ್ಟೇ. ನಾನು ತಗೊಂಡಿರೋ ಮೆಜರ್ಮೆಂಟಲ್ಲಿ ಒಂದು 8 ಚಿರೋಟಿ ಆಗಿತ್ತು. ಇದಕ್ಕೆ ಮೇಲ್ಗಡೆಯಿಂದ ಸಕ್ಕರೆಯನ್ನು ಪುಡಿ ಮಾಡಿ ಹಾಕೊಳ್ಬೋದು, ಅಥವಾ ನೀವು ಬಾದಾಮಿ ಹಾಲಿನ ಜೊತೆ ಕೂಡ ಸರ್ವ್ ಮಾಡ್ಬೋದು ಇದನ್ನು ನೀವು. ನೋಡಿದ್ರಲ್ವಾ ಫಂಕ್ಷನ್ಗಳಲ್ಲಿ ಮಾಡುವ ಚಿರೋಟಿಯನ್ನು ಎಷ್ಟು ಈಸಿಯಾಗಿ ಮನೆಯಲ್ಲಿಯೇ ಮಾಡ್ಕೊಳ್ಬೋದು ಅಂತೇಳಿ. ಚಿರೋಟಿ ತಿನ್ನಬೇಕು, ಆದರೆ ಚಿರೋಟಿ ಮಾಡ್ಕೊಳ್ಳಿಕ್ಕೆ ಬರುವುದಿಲ್ಲ ಅಂತನ್ನುವರು ಇವತ್ತು ನಾನು ಹೇಳಿರುವ ಎಲ್ಲ ಟಿಪ್ಸನ್ನು ಯೂಸ್ ಮಾಡಿ ಮನೆಯಲ್ಲೇ ಚಿರೋಟಿಯನ್ನು ಮಾಡ್ಕೊಳ್ಳಿ. ಯಾವುದಾದ್ರೂ ಹಬ್ಬದ ಸಮಯದಲ್ಲಿ ಅಥವಾ ಮನೆಗೆ ನೆಂಟರು ಬರ್ತಾರೆ ಅಂತನ್ನುವಾಗ ಈ ರೀತಿ ಚಿರೋಟಿಯನ್ನು ಮಾಡ್ಕೊಳ್ಳಿ. ತುಂಬ ಇಷ್ಟಪಡ್ತಾರೆ ಮನೆಯವರೆಲ್ಲರೂ ಕೂಡ, ಹಾಗೆಯೇ ಬಂದ ಗೆಸ್ಟ್ಗಳು ಕೂಡ ಇಷ್ಟಪಡ್ತಾರೆ. ಸೊ ಇವತ್ತಿನ ಈ ಸ್ವೀಟ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಒಂದು ಒಳ್ಳೆಯ ರೆಸಿಪಿ ಜೊತೆ. ಅಲ್ಲಿವರೆಗೆ ಧನ್ಯವಾದಗಳು.